ಎಷ್ಟು ಒಂದು ಅರ್ಥಪೂರ್ಣವಾಗಿವೆ ಅಂದರೆ, ನನಗೆ ಯೋಗ ಅಂದರೆ ಯೋಗನೇ ಮಾತಾ, ಯೋಗನೇ ದಾತ, ಯೋಗವೇ ನನ್ನ ಬಳಗ. ಹೀಗೆ ನಿಮಗೂ ಹಾಗೆ ಆಲ್ರೆಡಿ ಇವಾಗ ಅನ್ಸೋದಕ್ಕೆ ಶುರುವಾಗಿದೆ. ಎಲ್ಲದೂ ಯೋಗವೇ, ಯೋಗಮಯ. ಅದಕ್ಕೆ ಇಲ್ಲಿ ಎರಡು ಸಾಲುಗಳಿವೆ. ಈಗ ನಿಮಗೆ ಹೇಳ್ಕೊಟ್ನಲ್ಲ, ಅದೇ ಸಾಲುಗಳು. ಅವು ಯಾವುವು ಅಂತ ಹೇಳಿದ್ರೆ, ಒಂದು ಕಡೆ ಹೀಗೆ ಹೇಳ್ತಾರೆ: ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ ಎಲ್ಲವೂ, ನೀನೆ ನನ್ನ ಜ್ಯೋತಿ, ನೀನೆ ನನ್ನ ಆರತಿ, ನೀನೆ ನನ್ನ ಕೀರುತಿ, ನೀನೆ ನನ್ನ ಸಾರಥಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸಾಯಿರಾಮ್. ಒಳ್ಳೆಯದಾಗಲಿ. Thank you. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.